ನಮಸ್ತೆ ವೀಕ್ಷಕರೇ, ನ್ಯೂಸ್ ಕನ್ನಡಗೆ ತಮಗೆಲ್ಲ ಸ್ವಾಗತ ಸುಸ್ವಾಗತ. ನಮ್ಮ ಹಿಂದೂ ಸಂಪ್ರದಾಯದಲ್ಲಿ ಒಂದು ಮಾತಿದೆ, ಕೆಟ್ಟ ತಂದೆ ಇದ್ರೂ ಇರಬಹುದು, ಆದರೆ ಕೆಟ್ಟ ತಾಯಿ ಇರೋಕೆ ಸಾಧ್ಯನೇ ಇಲ್ಲ ಅಂತಕ್ಕಂಥ ಒಂದು ಹಿಂದೂ ಪುರಾಣಗಳಲ್ಲಿ ಒಂದು ಮಾತಿದೆ.
ಆದರೆ ಇಲ್ಲಿರೋ ಇಲ್ಲಿ ಆಗಿರೋ ಒಂದು ಘಟನೆ ನೋಡ್ತಾ ಇದ್ರೆ ಎಲ್ಲೋ ಒಂದ್ ಕಡೆ ಅದು ನಿಜಾನ ಸುಳ್ಳ ಅಂತಕ್ಕಂಥ ಒಂದು ಅನುಮಾನ ಶುರುವಾಗುತ್ತೆ. ಯಾಕಂದ್ರೆ ಸ್ನೇಹಿತರೆ, ಒಂದು ಪರಪುರುಷನ ಒಂದು ನಂಟು ಎಷ್ಟು ದೃಢವಾಗಿದೆ ಅಂದ್ರೆ, ಮಕ್ಕಳು ಕರೆದ್ರೂ ಆ ತಾಯಿ ಕಳ್ಳು ಕರಗ್ತಾ ಇಲ್ಲ, ಗಂಡ ಹತ್ತು ಹತ್ರನು ಆ ಹೆಂಡತಿ ಕರಳು ಕರಗ್ತಾ ಇಲ್ಲ. ಏನಿದು ವಿಷಯ? ಇದ್ರ ಬಗ್ಗೆ ತುಂಬಾ ಚರ್ಚೆ ಮಾಡೋಣ ಬನ್ನಿ. ಸ್ವಾಗತ ಸುಸ್ವಾಗತ. ಹ್ಮ್ ನಮಸ್ತೆ ಲೀಲಾ ಅವರೇ.
ನಮಸ್ತೆ ಮೇಡಮ್. ನಮಸ್ತೆ.
ನಮಸ್ತೆ ಮಂಜು ಅವರೇ.
ನಮಸ್ತೆ ಮೇಡಮ್. ನಮಸ್ತೆ.
ವೀಕ್ಷಕರೇ, ನಮ್ಮ ಹತ್ರ ಇದ್ದಾರೆ ಲೀಲಾ ಹಾಗೂ ಅವರ ಗಂಡ ಆದಂತಹ ಮಂಜು ಅವರು. ಸೊ ಕಳೆದ ಮೂರ್ನಾಲ್ಕು ದಿನದಿಂದ ನೀವು ಟಿವಿಲಿ ನೋಡ್ತಾ ಇರಬಹುದು, ಪರಪುರುಷನ ಹಿಂದೆ ಹೋದಂತಹ ಮಹಿಳೆ ಇವಾಗ ನಮ್ಮ ಸ್ಟುಡಿಯೋದಲ್ಲಿ ಬಂದು ಕೂತಿದ್ದಾರೆ. ಅವರ ಗಂಡನೂ ಇಲ್ಲೇ ಕೂತಿದ್ದಾರೆ. ಸೊ ಮಾತಾಡ್ಸೋಣ ಬನ್ನಿ. ಹೇಳಿ ಲೀಲಾ ಅವರೇ, ಯಾಕೆ ನೀವು ನಿಮ್ಮ ಗಂಡನನ್ನ ಬಿಟ್ಟು ಹೋದ್ರಿ? ಏನಕ್ಕೆ? ಏನು ಈ ಇಬ್ಬರು ಮಕ್ಕಳಿದ್ರು, ಮುದ್ದಾದ ಮಕ್ಕಳಿದ್ರು, ಹತ್ತು ವರ್ಷ ಅವರೊಟ್ಟಿಗೆ ಸಂಸಾರ ಮಾಡಿದಿರಿ, ಆಮೇಲೆ ಇವಾಗ ಮಕ್ಕಳು ಕರೆದ್ರೂ ಹೋಗ್ತಾ ಇಲ್ಲ. ಅಷ್ಟೊಂದು ನಂಟ ಇನ್ನೊಬ್ಬರ ಪರಪುರುಷನ ಪ್ರೀತಿ ಅಷ್ಟೊಂದು ಗಟ್ಟಿನಾ ಅಂತ?
ಮೇಡಮ್, ನನಗೂ ನಾನು ತಪ್ಪು ಮಾಡಿದ್ದೀನಿ ಮೇಡಮ್. ಆದರೆ ಈ ಗಂಡ ಅನ್ನಿಸ್ಕೊಂಡವನು ತುಂಬ ಅಂದರೆ ತುಂಬ ನನಗೆ ಹಿಂಸೆ ಕೊಡ್ತಿದ್ದ ಮೇಡಮ್. ಅದಕ್ಕೆ ನಾನು ನನಗಲ್ಲಿ ಹಿಂಸೆ ತಗೊಳಕ್ಕಾಗಲ್ದೇ ನಾನು ಮನೆಯಿಂದ ಹೊರಗೆ ಬಂದುಬಿಟ್ಟಿದ್ದೀನಿ ಮೇಡಮ್.
ಲೀಲಾ, ಆಗಿದ್ದಾಗೋಯ್ತು ಬಾ ಲೀಲಾ, ಎಲ್ಲ ಮರ್ತ್ಬಿಟ್ಟು ಎಲ್ಲ ಚೆನ್ನಾಗಿ ಸಂಸಾರ ಮಾಡೋಣ ಬಾ ಬಾ ಲೀಲಾ. ಇಬ್ಬರು ಇಬ್ಬರು ಮಕ್ಕಳಿಗೆ ಇಬ್ಬರಿಗೂ ಹುಷಾರಿಲ್ಲ ಬಾ ಲೀಲಾ.
ಹುಷಾರಿಲ್ವಾ?
ಇಲ್ಲ ಮೇಡಮ್, ಇಬ್ರಿಗೂ ಇಬ್ಬರಿಗೂ ಅಂದ್ರೆ ಇಬ್ಬರಿಗೂ ಹುಷಾರಿಲ್ಲ ಮೇಡಮ್. ನಾನು ಏನು ಕಮ್ಮಿ ಮಾಡಿದ್ದೆ ಮೇಡಮ್ ಅವಳಿಗೆ? ಹತ್ತು ವರ್ಷದಿಂದ ನಾನು ಕ್ಯಾಬ್ಗೆ ಹೋಯ್ತಾ ಇದ್ದೆ ಮೇಡಮ್. ಕ್ಯಾಬಲ್ಲಿ ಹೋಗಿ ದುಡ್ಕೊಂಡು ಬಂದು ಇವಳಿಗೆ ಎಲ್ಲದಕ್ಕೂ ಖರ್ಚು ಮಾಡ್ತಿದ್ದೆ ಮೇಡಮ್. ದುಡ್ಡು ದುಡ್ಡು ಕೊಡು ಅನ್ನೋಳು ಮೇಡಮ್. ಡೈಲಿ ದುಡ್ಡು ಕೊಟ್ ದುಡ್ಡು ಕೊಡ್ತಿದ್ದೆ ಮೇಡಮ್.
ಏನಕ್ಕೆ ದುಡ್ಡು?
ಅದೇ ಮೇಡಮ್, ಬರೀ ಬ್ಯೂಟಿ ಪಾರ್ಲರ್ಗೆ ಹೋಗ್ಬೇಕು, ಅಲ್ಲಿ ಹೋಗ್ಬೇಕು, ಇಲ್ಲಿ ಹೋಗ್ಬೇಕು ಅನ್ನೋಳು ಮೇಡಮ್. ದಿವಸ ಬರ್ತಿದ್ದೆ ನಾನು, ಕ್ಯಾಬ್ಗೆ ಹೋಗಿ ದುಡ್ಕೊಂಡು ಬರ್ತಿದ್ದೆ ಮೇಡಮ್. ಎರಡು ಸಾವಿರ ಮೂರು ಸಾವಿರ ಹಿಂಗೆ ದುಡ್ಕೊಂಡು ಬರ್ತಿದ್ದೆ. ಇವಳಿಗೆ ಒಂದು ಸಾವಿರ ಕೊಡಬೇಕು ಮೇಡಮ್ ನಾನು ಡೈಲಿ. ಆಮೇಲೆ ಆಮೇಲೆ ನಾನು ಡ್ಯೂಟಿಗೆ ಹೋದಾಗ ನನ್ನ ನನ್ನ ಚಿಕ್ಕ ಚಿಕ್ಕ ಮಗ ಹೇಳ್ತಾನೆ ಮೇಡಮ್, ಡ್ಯೂಟಿ ಪಾಪ ಪಾಪ ಒಬ್ಬರು ಅಂಕಲ್ ಬಂದಿದ್ರು ಪಾಪ, ಸಂತು ಅಂತ ಅಂಕಲ್ ಬಂದಿದ್ರು, ನನ್ನ ಹೊಡಿತಿದ್ರು ಪಾಪ ಅಂತ ಹೇಳ್ತಾನೆ ಮೇಡಮ್. ಅಷ್ಟಾದರೂ ಇವಾಗೆಲ್ಲ ಗೊತ್ತಾದ್ಮೇಲೂ ನಾನು ಕೇರ್ ಕರೆದೆ ಮೇಡಮ್, ಹೋಗಿ ಲೀಲಾ ಬಾ ಲೀಲಾ, ಎಲ್ಲ ಮರೆತು ಹೊಸ ಜೀವನ ಶುರು ಮಾಡೋಣ ಬಾ ಲೀಲಾ ಅಂತ ಎಷ್ಟು ಕರೆದ್ರೂ ಬರ್ತಾ ಇಲ್ಲ ಮೇಡಮ್. ನನ್ನ ನನ್ನ ಬಂಗಾರಿ ಮೇಡಮ್ ಅವಳು, ನನ್ಗೆ ನನಗೆ ಬೇಕು ಮೇಡಮ್.
ಹ್ಮ್ ಮಾತಾಡಿ ಲೀಲಾ ಅವರೇ, ಮಕ್ಕಳು ಅಷ್ಟು ಕರೆದ್ರೂ ಹೋಗ್ತಾ ಇಲ್ಲ, ಗಂಡನೂ ಅಷ್ಟು ಕರೆದ್ರೂ ಹೋಗ್ತಾ ಇಲ್ಲ, ಯಾಕೆ? ಏನ್ ಸಮಸ್ಯೆ ಆಗ್ತಿದೆ?
ಮೇಡಮ್, ನನಗೆ ಅವನು ಬೇಡ ಮೇಡಮ್. ನನ್ಗೆ ಅವನ ಅವನ ಜೊತೆ ಸಂಸಾರ ಮಾಡೋಕ್ಕೆ ಇಷ್ಟನೇ ಇಲ್ಲ ಮೇಡಮ್.
ನಾನು ಅವನ ಜೊತೆ ಹೋದರೆ ನಾನಂತೂ ಜೀವಂತವಾಗಿರಲ್ಲ ಮೇಡಮ್. ನಾನು ಅವನ ಹತ್ರ ನನಗೆ ಸಂಸಾರ ಮಾಡೋಕ್ಕೆ ಇಷ್ಟ ಇಲ್ಲ ಮೇಡಮ್.
ಹಾಗಾದ್ರೆ ಆ ಇಬ್ಬರ ಮೂರು ಮಕ್ಕಳ ಭವಿಷ್ಯ ಏನು ಲೀಲಾ ಅವರೇ? ಆ ಹೆಣ್ಮಗು ಅದು ನಿಮ್ಮ ಹತ್ರ ಇದೆ, ಇವೆರಡು ಗಂಡು ಮಕ್ಕಳು ಅವ್ರ ಹತ್ರ ಇದೆ, ಮುಂದಿನ ಭವಿಷ್ಯ ಏನು ಅವ್ರದ್ದು? ನೀವೇನೋ ಬಿಡಿ, ನಿಮ್ದೇನು ಹೇಳಲ್ಲ, ಆದ್ರೆ ಆ ಮಕ್ಕಳು ಅನಾಥ ಆಗ್ತಾರಲ್ಲ, ಅದ್ರ ಬಗ್ಗೆ ಹೇಳಿ.
ಮಕ್ಕಳದ್ದೇನೋ ಯೋಚನೆ ಮಾಡ್ತೀನಿ ಮೇಡಮ್, ಆದರೆ ನಾನಂತೂ ಅವನ ಹತ್ರ ಹೋಗಿ ಸಂಸಾರ ಮಾಡೋಕ್ಕಾಗಲ್ಲ ಮೇಡಮ್. ಅವನನ್ನು ಅವನಂದರೆ ನಂಗೆ ಚೂರು ಇಷ್ಟ ಇಲ್ಲ ಮೇಡಮ್.
ಅ- ಅದು ಮೇಡಮ್, ಅದು
ಇವಾಗ ಇಷ್ಟೋ ತನಕ ನೀನು ಮಾತಾಡಿದೆ ತಾನೇ, ನಾನು ಮಾತಾಡೋ ಗಂಟ ಸುಮ್ಮನೆ ಇದ್ಬಿಡ್ಬೇಕಾ ಇವಾಗ?
ಅದಲ್ಲ ಲೀಲಾ.
ನಿನ್ನ ತಪ್ಪನ್ನು ಮರೆ ಮಾಚ್ಬಿಟ್ಟು ಬರೀ ನನ್ನ ತಪ್ಪನ್ನು ಹೈಲೈಟ್ ಮಾಡಬೇಡ ನೀನು.
ಆಯ್ತು ಆಯ್ತು, ನೀನೇ ಮಾತಾಡು, ನೀನೇ. ನನ್ಗೆ ಹೈಲೈಟ್ ಗಿಲೈಟ್ ಎಲ್ಲ ಇಂಗ್ಲೀಷ್ ಬರಲ್ಲ, ನೀನೇ ಮಾತಾಡು.
ತುಂಬ ಅಂದರೆ ತುಂಬ ಟಾರ್ಚರ್ ಕೊಡ್ತಿದ್ದ ಮೇಡಮ್ ಮನೆಯಲ್ಲಿ, ಬರೀ ಹೊಡೆಯೋದು ಬಡಿಯೋದು ಮಾಡ್ತಿದ್ದ ಮೇಡಮ್. ಇವಾಗ ನನ್ನ ಸಂಬಂಧದ ಬಗ್ಗೆ ಮಾತಾಡ್ತಿದ್ದಾನಲ್ಲ ಮೇಡಮ್, ನನ್ನ ಮರ್ಯಾದೆ ಎಲ್ಲ ಹರಾಜು ಹಾಕ್ಬಿಟ್ವಲ್ಲ ಬಿಟ್ನಲ್ಲ, ಅವನಿಗೂ ಒಂದು ಅಫೇರ್ ಇತ್ತು ಮೇಡಮ್.
ಹೌದಾ? ಏನ್ ಹೇಳ್ತಿದ್ದೀರಾ ನೀವು?
ಹೌದು ಮೇಡಮ್, ಅವನಿಗೂ ಒಂದು ಅಫೇರ್ ಇತ್ತು ಮೇಡಮ್. ಅವ್ನು ಕರೆಕ್ಟಾಗಿ ನನ್ನನ್ನು ನೋಡ್ಕೊಂಡಿದ್ರೆ ನಾನೇನಕ್ಕೆ ಮೇಡಮ್ ಇನ್ನೊಬ್ಬರ ಬಾಗ್ಲ ಹತ್ರ ಹೋಗ್ತಿದ್ದೆ ಮೇಡಮ್.
ಆಯ್ತು ಲೀಲಾ ಅವರೇ, ಅದೆಲ್ಲ ತಪ್ಪಾಯ್ತು, ಒಪ್ಕೊ ತಪ್ಪೊಪ್ಕೊಂಡು ಕರೀತಿದಾರಲ್ವಾ, ನೀವು ಹೋಗ್ಬಹುದು ಅಲ್ವಾ ಲೀಲಾ ಅವರೇ?
ಇಲ್ಲ ಮೇಡಮ್, ನನಗೆ ಹೋಗೋಕ್ಕಾಗಲ್ಲ ಮೇಡಮ್.
ರೀ, ಜೀವನ ಏನು ಅಂತ ನಿಮ್ಗೆ ಗೊತ್ತೇನ್ರಿ? ಆ ಮೂರ್ ಮಕ್ಕಳನ್ನ ಸಾಕಾಗತ್ತೇನ್ರಿ? ನೀವು ಒಬ್ಬರೇ ಹೋಗಿ ದುಡಿದು ಸಾಕಾಗತ್ತೇನ್ರಿ?
ನಾನು ಸಂತೂನ್ ಹತ್ರನೇ ಇರ್ತೀನಿ ಮೇಡಮ್, ನಾನೇ ಸಾಕ್ತೀನಿ ಮಕ್ಕಳನ್ನೆಲ್ಲ.
ರೀ, ಸಂತು ಅವ್ರು ಏನಾಗ್ಬೇಕ್ರಿ ನಿಮ್ಗೆ? ಆ ಅವ್ರೇನ್ ತಾಳಿ ಕಟ್ಟಿದ ಗಂಡನ ಏನು? ಒಂದ್ ಮಾತಿದೆ ಲೀಲಾ ಅವರೇ, ಕಟ್ಕೊಂಡವನು ಕೊನೆ ತನಕ ಇಟ್ಕೊಂಡವನು, ಅದ್ ಮುಂದಿನ ಹೇಳಲ್ಲ ನಾವು, ನೀವೇ ಅರ್ಥ ಮಾಡ್ಕೊಳ್ಳಿ ಲೀಲಾ ಅವರೇ. ನಿಮ್ದು ಭವಿಷ್ಯ ಬಿಡಿ, ನಿಮ್ದು ಭವಿಷ್ಯ ಎಲ್ಲ ಹಾಳಾಗೋಯ್ತು, ಆದ್ರೆ ಆ ಮೂರ್ ಮಕ್ಕಳ ಭವಿಷ್ಯ ಹೇಳಿ. ಅಪ್ಪ ಅಂತ ಯಾರ ಅಂತ ಕೇಳಿದ್ರೆ ಯಾ ಯಾರ ಹೆಸರು ಹೇಳ್ತೀರಾ? ಹೆಂಗ್ ಸಾಕ್ತೀರಾ? ನಿಮ್ ನಿಮ್ಗೇಕೆ ಆಶ್ರಯ ಕೊಡ್ಬೇಕು ಅವರು ಸಂತು ಅವರು?
ಅವರು ಆಶ್ರಯ ಕೊಡಲಿಲ್ಲ ಅಂದರೆ ನಾನು ಒಬ್ಬಳೇ ಇರ್ತೀನಿ ಮೇಡಮ್. ಮೂರು ಜನ ಮಕ್ಕಳನ್ನ ನಾನೇ ನೋಡ್ಕೋತೀನಿ, ಅವ್ರನ್ನೇ ಅವನಿಗೆ ಕಳ್ಸೋಕೆ ಹೇಳಿ ಮೇಡಮ್.
ಹಂಗಾಗಲ್ಲ ಲೀಲಾ ಅವರೇ, ಹೆಂಗ್ ದುಡ್ದು ಸಾಕ್ತೀರಾ? ಆ, ಒಂದು ಓದ್ಲಿಲ್ಲ, ಒಂದು ಬರೀಲಿಲ್ಲ, ನೀವು ಓದ್ಲಿಲ್ಲ ಅಂತ ನಿಮ್ಮನ್ನ ತಾತ್ಸಾರ ಮಾಡ್ತಿಲ್ಲ. ಸೊ ಹೆಂಗ್ ಇಷ್ಟು ದಿನ ಇಷ್ಟು ವರ್ಷ ನೀವು ದುಡ್ದ ದುಡಿದಿಲ್ಲ ದುಡ್ದಿಲ್ಲ, ಇವಾಗ ಸಡನ್ ಆಗಿ ನಾನು ದುಡಿದು ಮೂರ್ ಮಕ್ಕಳನ್ನ ಸಾಕ್ತೀನಿ ಅಂತ ಅದ್ ಹೆಂಗ್ ಹೇಳ್ತೀರಾ?
ಮೇಡಮ್, ಅದು ಏನೋ ಒಂದು ಮಾಡಿ ಸಾಕ್ತೀನಿ ಮೇಡಮ್.
ಏನೋ ಒಂದ್ ಮಾಡಕ್ಕಾಗಲ್ಲ ಮೇಡಮ್, ನೀವು ತಪ್ಪಾರಿ ಹಿಡ್ದಿದ್ದೀರಾ ಅಂತ ಮಕ್ಕಳಿಗೂ ಅದನ್ನೇ ಹೇಳ್ಕೊಡೋದು ಆಗಲ್ಲ, ಹೇಳ್ಕೊಡಕ್ಕಾಗಲ್ಲ.
ನಾನು ತಪ್ಪು ಮಾಡಿದ್ದೀನಿ ಅಂತ ಅವ್ರಿಗೂ ಅದೇ ಥರ ಬುದ್ಧಿ ಹೇಳ್ಕೊಡಲ್ಲ ಮೇಡಮ್.
ಆಗಿದ್ದಾಗೋಯ್ತು ಬಾಲೀಲಾ, ಎಲ್ರು ಬಿಲ್ ಎಲ್ಲ ಮರ್ತು ನಾವು ಹೊಸ ಜೀವನ ಶುರು ಮಾಡೋಣ ಬಾಲೀಲಾ, ನಾನೇನು ಅನ್ಕೊಳ್ಳಲ್ಲ ಬಾಲೀಲಾ.
ಲೀಲಾ ಅವರೇ, ಜೀವನ ತುಂಬಾ ಅಂದ್ರೆ ತುಂಬಾ ದೊಡ್ಡದಿದೆ. ಏನೋ ತಪ್ಪಾಗಿದೆ, ತಪ್ಪನ್ನು ಒಪ್ಕೊಂಡು ಇದು ನಿಮ್ಮ ಗಂಡ ಕರೀತಿದ್ದಾರೆ, ಪರವಾಗಿಲ್ಲ ಬಾ ಅಂತಾನೂ ಹೇಳ್ತಿದ್ದಾರೆ. ಇನ್ನೇಕೆ ಇಷ್ಟೊಂದು ಹಠ? ಪಾಪ ಆ ಮಕ್ಕಳ ಮಕ್ಕಳನ್ನಾದ್ರೂ ನೀವು ನೋಡ್ಬೇಕಲ್ವಾ? ನಿಮ್ ಜೀವನ ಬಿಟ್ಟಾಕಿ ಆ ಮಕ್ಕಳ ಭವಿಷ್ಯಕ್ಕಾದ್ರೂ ನೀವು ಹೋಗ್ಬೇಕಲ್ವಾ? ಜನ ಹೇ ಏನಂತಾರೆ? ಜನದ ಮೇ ಸಮಾಜದಲ್ಲಿ ನೀವು ತಲೆ ಎತ್ಕೊಂಡು ಆ, ಬಾಳಕ್ಕಾಗತ್ತಾ, ಬದುಕಕ್ಕಾಗತ್ತಾ?
ಮ್ಯಾಮ್, ಇದು ನನ್ನ ಜೀವನ ಮ್ಯಾಮ್. ಆದರೆ ನಾನು ನಾನು ಹೆಂಗೆ ಬೇಕಾದರೂ ಇದನ್ನು ಮಾಡ್ತೀನಿ, ಆದರೆ ಅವನ ಹತ್ರ ನಾನು ಹೋಗೋದಿಲ್ಲ ಮೇಡಮ್. ಅವನು ಬರೋ ದಿನ ನಿನ್ನ ನಿನ್ನ ಕೊಂದ್ಬಿಟ್ಟು, ನಿನ್ನ ಆ ಸಂತನ್ನು ಕೊಂದ್ಬಿಟ್ಟು ಜೈಲ್ಗೆ ಹೋಗ್ತೀನಿ ಅಂತ ಜೀವ ಬೆದರಿಕೆನೂ ಹಾಕಿದ್ದಾನೆ ಮೇಡಮ್. ನಾನು ಯಾವ ನಂಬಿಕೆಲಿ ಹೋಗಲಿ ಮೇಡಮ್ ಅವನ ಹತ್ರ?
ಹಲೋ ಹಲೋ, ನೀನು ಬರಲ್ಲ ಅಂತ ನೀನು ಆ, ಏನೇನೋ ಹೇಳ್ಬೇಡ. ನೀನು ಮೀಡಿಯಾ ಮುಂದೆ ಕ್ಯಾಮ್ರಾ ಇದೆ, ಮೇಡಮ್ ಅವ್ರು ಇದ್ದಾರೆ ಅಂತ ಏನೇನೋ ಹೇಳ್ಬೇಡ. ನಾನು ಆ ಥರ ಅಂದೇ ಇಲ್ಲ.
ನೋಡಿ ಮೇಡಮ್, ಅಂದಿದ್ನ ಅಂದಿಲ್ಲ ಅಂತ ಹೆಂಗೆ ಕಡ್ಡಿ ಮುರ್ದಂಗೆ ಹೇಳ್ತಾನೆ ನೋಡಿ ಮೇಡಮ್. ಇವನ ಹತ್ರ ಹೋಗಿ ಹೆಂಗೆ ಸಂಸಾರ ಮಾಡಲಿ ಮೇಡಮ್ ನಾನು?
ಮೇಡಮ್ ಮೇಡಮ್ ಕೇಳಿ ಮೇಡಮ್, ಇಲ್ಲಿ ಚಿಕ್ಕವನು ನಿನ್ನೆ ನೈಟು ಎದ್ಬಿಟ್ಟು ಪಪ್ಪ ಅಮ್ಮ ಬೇಕು ಪಾಪ, ಅಮ್ಮ ಬೇಕು ಪಪ್ಪ ಅಂತ ಅಳ್ತಾವನೆ ಒಂದೇ ಸಮ. ನಾನು ಏನು ಮಾಡಲಿ ಮೇಡಮ್ ಆಗ? ನನ್ನ ಮುಖ ಬಿಡ್ಲಿ ಮೇಡಮ್, ನನ್ನ ಮಗನ ಮುಖನಾದ್ರೂ ನೋಡಿ ಬರ್ಬೇಕಲ್ವ ಅವಳು? ಇವಾಗ ನಾನು ಕರ್ಕೊಂಡ್ ಬರ್ತಿದ್ದೆ ಸ್ಟುಡಿಯೋಗೆ, ನೀವು ಬೇಡ ಅಂದ್ರಿ ಅಂತ ಬಿಟ್ಟು ಬಂದೆ.
ಇಲ್ಲ ಇಲ್ಲ, ಮಕ್ಕಳನ್ನೆಲ್ಲ ಇದನ್ನ ಮಾಡೋ ಹಾಗಿಲ್ಲ. ಆ, ಪಾಪ ಅವ್ರಿಗೂ ತೊಂದರೆ ಆಗ್ಬಾರ್ದಲ್ವಾ?
ಹೌದು ಮೇಡಮ್, ನೀವೇ ಹೇಳೋದೇನೋ ಕರೆಕ್ಟ್ ಮೇಡಮ್. ಆದರೆ ಇವಳು ಇವಳು ಮಾಡ್ತಾರ ಸರಿನಾ ಮೇಡಮ್? ಇಷ್ಟು ಹತ್ರು ಕರೆದ್ರು ಅಷ್ಟು ಎಷ್ಟು ಎಷ್ಟು ಅವಳು ಬರ್ತಾನೆ ಇಲ್ವಲ್ಲ ಮೇಡಮ್, ಏನಿದು?
ಹೇಳಿ ಲೀಲಾ ಅವರೇ, ಏನ್ ಮಾಡ್ಬೇಕು ಅಂತ ಅನ್ಕೊಂಡಿದ್ದೀರಾ ಮುಂದೆ?
ಮ್ಯಾಮ್, ಅವನ ಹತ್ರ ಇರೋ ನನ್ನ ಇಬ್ಬರು ಮಕ್ಕಳನ್ನ ಕಳ್ಸಕ್ಕೆ ಹೇಳಿ ಮೇಡಮ್. ನಾನೇ ಸಾಕ್ತೀನಿ ಮೇಡಮ್. ಏನೋ ಮಾಡಿ ಕೂಲಿ ಆದರೂ ಮಾಡಿ ನಾಲಿನಾದರೂ ಮಾಡಿ ಸಾಕ್ತೀನಿ ಮೇಡಮ್.
ಉಫ್. ರೀ, ಬೇರೆ ಏನಾದ್ರೂ ಹೇಳ್ರಿ, ಅದನ್ನೇ ಹೇಳ್ತಿದ್ರ, ಅದನ್ನ ಹೇಳಿದ್ದೇ ಹೇಳ್ತಿದ್ರ. ಆ, ನೋಡಿ, ಸತತ ನಾಲ್ಕು ಗಂಟೆಯಿಂದ ಹ್ಮ್, ಈ ಇಂಟರ್ವ್ಯೂ ಮಾಡ್ತಾ ಇದ್ದೀನಿ. ನೀವು ಒಪ್ಕೊಂತಿಲ್ಲ, ಅವರು ಬಿಡ್ತಾ ಇಲ್ಲ.
ಇಲ್ಲ ಮೇಡಮ್, ನಂದ ನನ್ನ ಡಿಸಿಷನ್ ಮಾತ್ರ ಅಷ್ಟೇ ಮೇಡಮ್. ನಾನು ಸತ್ರು ಅವನ ಹತ್ರ ಹೋಗಲ್ಲ. ಹಂಗೆ ಅವ್ನು ಒಂದು ವೇಳೆ ಹೋಗೋದು ಬಂತು ಅಂದರೆ ನನ್ನ ಹೆಣ ಹೋಗುತ್ತೆ ಹೊರತು ನಾನಂತೂ ಜೀವಂತವಾಗಿರಲ್ಲ ಅವನ ಹತ್ರ.
ಹ್ಮ್ ನೋಡಿದ್ರಲ್ಲ ವೀಕ್ಷಕರೇ, ಆ, ಮಂಜು ಹಾಗೂ ಲೀಲಾ ಅವರ ಆ, ದಾಂಪತ್ಯ ಕಲಹ ಇದಿನ್ನೂ ಎಲ್ಲಿವರೆಗೂ ಹೋಗುತ್ತೆ ಅಂತ ನೆಕ್ಸ್ಟ್ ನನ್ನ ಕೊಲೀಗು ಕಂಟಿನ್ಯೂ ಮಾಡ್ತಾರೆ. ಆ, ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ O M R news Kannada. ನಮಸ್ಕಾರ, ಮತ್ತೆ ಸಿಗ್ತೀನಿ.